ನಾನು ಯಾವತ್ತೂ ಗಿಲ್ಲಿ ಹೆಸರು ಇಟ್ಕೊಂಡು ಬೆಳೀಲಿಲ್ಲ ಮನೆ ಒಳಗಡೆ. ಬೇಜಾನ್ ಇತ್ತು, ಅವನ ಜೊತೆನೇ ಇರ್ಬೋದಿತ್ತು, ಅವನ ಜೊತೆನೇ ಆಟ ಆಡ್ಬೋದಿತ್ತು, ನನಗದು ಬೇಕಾಗಿರಲಿಲ್ಲ. ನಾನು ಅವನು ಸ್ವೀಟಾಗಿ welcome ಮಾಡ್ತಾ ಇದ್ದಾನೆ ಅಂತ ನಾನಿದ್ದಿದ್ದೆ.
ಹಾ, ಅವರಿಬ್ರಿಗೂ ಏನೋ ಜಗಳ ಆಗಿತ್ತು.
ಆಮೇಲೆ ವಿಷಯ ಗೊತ್ತಾದ್ಮೇಲೆ ನಾನು ಅದಕ್ಕೆ ನನಗೊಂದು ಹಾರ್ಟ್ ಕೊಡಲಿಲ್ಲ. ಇವತ್ತಿಗೂ ನನಗೆ ಹೇಳ್ತಾರೆ, ನೀವು ಹಾರ್ಟ್ ಕೊಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು ಗಿಲ್ಲಿ. ನಾನು ಎಲ್ಲೂ ಸೋತೆ ಅಂತ ಹೇಳಲ್ಲ, I am happy.
So ನೀವು ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ನಿಮ್ಮನ್ನ ಫನ್ ವೇಲ್ ತೋರಿಸ್ಬಿಟ್ರು, ಗಿಲ್ಲಿ ಜೊತೆ ಆಗಿರ್ಬೋದು, ಚಂದ್ರಪ್ರಭಾ ಜೊತೆ ಆಗಿರ್ಬೋದು. ಬಟ್ ನಿಮ್ಮನ್ನ ಮಾತಾಡ್ಸ್ ನಿಮ್ಮನ್ನ ಇವಾಗ ಮಾತಾಡಿಸ್ತಾ ಇದ್ದಿದ್ದು, ಆಮೇಲೆ ನೀವು ಮನೆಯಲ್ಲಿ ಇದ್ದಿದ್ದಂತಹ ಒಂದಿಷ್ಟು ಅವನ್ನೆಲ್ಲ ನೋಡ್ತಾ ಹೋದ್ರೆ you are not like that. ನೀವು ಅದನ್ನ ಕಾಮಿಡಿ ಮಾಡ್ಕೊಂಡು ಹೋಗುವಂತಹ ಕ್ಯಾರೆಕ್ಟರ್ ನಿಮ್ದಲ್ಲ, ನಿಮ್ಮ ಕ್ಯಾರೆಕ್ಟರೇ ಬೇರೆ ಇತ್ತು. ಸೊ ಆ ಥರ ಏನಕ್ಕೆ ನೀವು ಎಂಟ್ರಿ ತಗೊಂಡ್ರಿ ಅಂತ ಸ್ಟಾರ್ಟಿಂಗಲ್ಲೇ?
ಎಂಟ್ರಿ ತಗೊಂಡೆ ಅಂದರೆ ನಾನು ಇದ್ದಿದ್ದ ಕ್ಯಾರೆಕ್ಟರ್ ಅದೇ. ಅದಕ್ಕೆ ಸೆಕೆಂಡ್ ವೀಕು ಯಾರಿಗೂ ಇಷ್ಟ ಆಗಲಿಲ್ಲ, ನಾನು ಹೊರಗಡೆ ಪೀಪಲ್ಗೂ ನಾನು ಇಷ್ಟ ಆಗಿಲ್ಲ. ಸಿ, ನಾನು ಇವತ್ತು ಇಷ್ಟ ಆಗ್ತಿಲ್ಲ ನಾನು ಪೀಪಲ್ಗೆ ಅಂತ ಅಂದರೆ ನಾನು ಕ್ಯಾರೆಕ್ಟರಲ್ಲಿ ನಾನು ಅಚೀವ್ ಮಾಡಿದ್ದೀನಿ ಅಂತ. Because ನಾನು ಹೋಗಿದ್ದು ಏನು ಇಷ್ಟ ಆಗೋಂಥ ಕ್ಯಾರೆಕ್ಟರ್ ಅಲ್ಲ ಮನೆಗೆ. ಸ್ಟ್ರೇಟ್ ಹಿಂಗಿದ್ದು ಇದ್ದಂಗೆ ಇದ್ದಂಗೆ ಹೇಳ್ತೀನಿ. ಇದ್ದಿದ್ದು ಇದ್ದಂಗೆ ಹೇಳ್ದವ್ರಿಗೆ ದುಶ್ಮನ್ಗಳು ಜಾಸ್ತಿ. ಯಾಕಂದರೆ ಕಲ್ಮಶ ಇಟ್ಕೊಳ್ಳಲ್ವಲ್ಲ, ಇರೋದನ್ನ ಇದ್ದಂಗೆ ಹೇಳ್ಬಿಡ್ತೀವಲ್ವಾ. ನನಗೆ ಶುಗರ್ ಕೋಟಿಂಗ್ ಮಾಡೋಕ್ಕೆ ಬರಲ್ಲ, ಮನೆಯೊಳಗೂ ಮಾಡೋಕ್ಕೆ ಬರಲಿಲ್ಲ. ಹಂಗಿದ್ದಿದ್ರೆ ಆರಾಮಾಗಿ ಗೊತ್ತಿತ್ತು ಹೊರಗಡೆ ಗಿಲ್ಲಿ ಟಾಪಲ್ಲಿದ್ದ ಅಂದ್ಬಿಟ್ಟು ಅವನ ಜೊತೆನೇ ಸಾಕಷ್ಟು ಜಗಳ ಆಗತ್ತೆ ನನಗೆ. ನಾನು ಅದನ್ನು ಮಾಡಲ್ಲ ಯಾವತ್ತು. ಬೇಕು ಅಂತಿದ್ದಿದ್ರೆ ಇನ್ನೂ ಒಂದು ಸಾಕಷ್ಟು ಕಾಲ ಇರಬೇಕು ಅಂತ ಇದ್ದಿದ್ರೆ ನಾನೆಲ್ಲೋ ನಾನು ಅಚೀವ್ ಮಾಡಿದ್ದೀನಿ. ನಾನು ಒಂದು ವಾರ ಇವತ್ತಿಗೂ ನಾನು ಆ ಬ್ಲೇಮು ತೊಗೊಳ್ತೀನಿ. ಯಾಕಂದರೆ ಆ ವಾರ ನಾನು ಕಾಮಿಡಿಯಾಗಿ ಇದ್ದಿದ್ದಲ್ಲ, ಅವರು ನನಗೆ ಹಂಗೆ ಕ್ರಿಯೇಟ್ ಮಾಡಿದ್ರು, ಆ ನೇಚರು ನನ್ನಲ್ಲಿದೆ. ಸೊ ಯಾರೋ ನನಗೆ ನಗಿಸ್ಬೇಕಾದ್ರೆ ನಾನು ಡೆಫಿನೆಟ್ಲಿ ನಗಿಸ್ತೀನಿ, ಅದಕ್ಕೆ ಥ್ಯಾಂಕ್ಫುಲ್ ಆಗೂ ಇದ್ದೀನಿ. ಇಡೀ ವಾರ ನಾನು ತುಂಬ ನಕ್ಕಿದ್ದೀನಿ ಅಂತ ಹೇಳಿ. ರಪ್ಪ ಅಂತ ಗೇಮ್ ಮುಗಿಯುತ್ತೆ, ಎಲ್ಲ ಮುಗಿಯುತ್ತೆ, ಏನೇನು ಲೈಮ್ ಲೈಟ್ಗಳೆಲ್ಲ ತಗೊಳ್ಳೋಷ್ಟು ತಗೊಂಡ್ಮೇಲೆ ಅವರು ದೂರ ಆಗ್ತದೆ. ಗಿಲ್ಲಿ ಮುಕ್ಕೊಡ್ದಂಗೆ ಹೇಳ್ತೀನಿ, ಫಸ್ಟ್ ಎರಡು ವಾರ ಇದು ಎರಡು ದಿನ ಇದ್ದಿದ್ದು ಫೇಕಾ ನೀನು, ಹಂಗಾರೆ ಕ್ಯಾಮ್ರಾ ಝೂಮಲ್ಲಿತ್ತು ಅದಕ್ಕೋಸ್ಕರ ಇದ್ದ, ಹಂಗಾರೆ ಇವಾಗ ನೋಡು ಅಂತ. ಅದು ತಗೊಳಕ್ಕೆ ಸ್ಟಾರ್ಟ್ ಮಾಡೋಕ್ಕೆ ಇಷ್ಟ ಆಗಲಿಲ್ಲ ಜನರಿಗೆ. Because ನಾನು ರಿಯಲ್ ರಿಷಾ ನೋಡಿದ್ದೆ ಸೆಕೆಂಡ್ ವೀಕಲ್ಲಿ. ಸೆಕೆಂಡ್ ವೀಕಲ್ಲಿ ಇಷ್ಟ ಆಗಲಿಲ್ಲ ಜನಕ್ಕೆ, ಹೊರಗಡೆ ಜನಕ್ಕೂ ಇಷ್ಟ ಆಗಲಿಲ್ಲ, ಒಳಗಡೆ ಜನಕ್ಕೂ ಇಷ್ಟ ಆಗಲಿಲ್ಲ. ಯಾಕಂದರೆ ಡೈರೆಕ್ಟಾಗಿ ಹೇಳ್ತಾ ಇದ್ದಾಳಲ್ಲ ಅಂತ. ಮೇ ಬಿ ಅದು ಅಶ್ವಿನಿಯವ್ರ ಜೊತೆ ಮಾಡಿದರೆ ಇಷ್ಟ ಆಗ್ತಿತ್ತೇನೋ, ನಂದು ಗಿಲ್ಲಿ ಜೊತೆ ಆಯಿತು ಅಲ್ವಾ.
ಅಂದ್ರೆ ಈಗ ನೀವು ಹೇಳೋ ಪ್ರಕಾರ ಗಿಲ್ಲಿ ಜೊತೆ ಯಾರಾದ್ರೂ ಗಿಲ್ಲಿಗೆ ಅಗೇನ್ಸ್ಟ್ ಹೋದ್ರೆ ಜನಗಳು ಅವ್ರಿಗೆ ತಗೊಳ್ಳೋದಿಲ್ಲ.
ಆಬ್ವಿಯಸ್ಲಿ ಯಾರನ್ನೂ ಇಷ್ಟಪಡಲ್ಲ, ಬರೆದು ಕೊಡ್ತೀನಿ. See, Gilli is a tree. ಅವನ್ನ ಬೇರ್ಗಳ ಥರ ಯೂಸ್ ಮಾಡ್ಕೊತಾ ಇದ್ದಾರೆ, ಒಪ್ಕೊತೀರಿ. ಅದೇ ಬೇರ್ಗಳು ಅವನಿಗೆ ಉಲ್ಟಾ ಹೊಡಿತಾ ಇದೆ ಅಂತ ಅಂದಾಗ ಯಾರಿಗೂ ಇಷ್ಟಪಡಲ್ಲ. ಆದರೆ ಗಿಲ್ಲಿ ನನಗೆ ಟ್ರೀ ಆಗಿರಲಿಲ್ಲ. ನಾನು ಯಾವತ್ತೂ ಗಿಲ್ಲಿ ಹೆಸರು ಇಟ್ಕೊಂಡು ಬೆಳೀಲಿಲ್ಲ ಮನೆ ಒಳಗಡೆ. ಡೇ ಒನ್ ಆಗಿ ಅವನೇ ನನ್ನ ಹತ್ರ ಬಂದಿದ್ದು. ಯಾಕಂದರೆ ನನಗೆ ಇನ್ಸಿಡೆಂಟ್ ಗೊತ್ತಾದ್ಮೇಲೆ ನನಗೆ ಬೇಜಾರಾಯಿತು. ನಾನೇನೋ welcome ಮಾಡೋಕೆ ಮಾಡ್ತಾ ಇದ್ದಾನೆ ಅಂತ ಅಂದ್ಕೊಂಡೆ. ಕಾವ್ಯನ ಜೊತೆ ಅಲ್ಲೇನೋ ಇನ್ಸಿಡೆಂಟ್ ಆಗಿದ್ದಕ್ಕೆ ಪ್ಯಾಚಪ್ ಮಾಡೋಕೆ ಮಾಡಿ ಹಂಗಿದ್ರೆ ಸೈಡ್ ಹೋಗು ಗುರು ಅಂದ್ಬಿಟ್ಟು ನಾನು ಮೇಲೆ ಹೋಗ್ತಾ ಇದ್ದೆ. ನಾನು ಆ ಥರ ಕ್ಯಾರೆಕ್ಟರು. ನಾನು ಅವನು ಸ್ವೀಟಾಗಿ welcome ಮಾಡ್ತಾ ಇದ್ದಾನೆ ಅಂತ ನಾನಿದ್ದಿದ್ದೆ.
ಹಾ, ಅವರಿಬ್ರಿಗೂ ಏನೋ ಜಗಳ ಆಗಿತ್ತು.
ಆಮೇಲೆ ವಿಷಯ ಗೊತ್ತಾದ್ಮೇಲೆ ನಾನು ಅದಕ್ಕೆ ನನಗೊಂದು ಹಾರ್ಟ್ ಕೊಡಲಿಲ್ಲ. ಇವತ್ತಿಗೂ ನನಗೆ ಹೇಳ್ತಾರೆ, ನೀವು ಹಾರ್ಟ್ ಕೊಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು ಗಿಲ್ಲಿ. ನನಗೆ welcome ಮಾಡಬೇಕಾದ್ರೆ ಕಾವ್ಯನ ಜೊತೆ ಇನ್ಸಿಡೆಂಟ್ ಆಯಿತು ಅಂತ welcome ಮಾಡಿದಾಗ ನಾನು ಹೆಂಗೆ ಆಟ ಕೊಡಲಿ ಅವನಿಗೆ? ಫೇಕ್ ಆಗ್ತಾ ಇರಲಿಲ್ವ? ಗೇಮ್ ಆಡಲೇಬೇಕು ಅಥವಾ ಪಾಸಿಟಿವ್ ಆಗಲೇಬೇಕು ಅಂತ ಅಂದಿದ್ದಿದ್ರೆ ಬೇಜಾನ್ ಇತ್ತು, ಅವನ ಜೊತೆನೇ ಇರ್ಬೋದಿತ್ತು, ಅವನ ಜೊತೆನೇ ಆಟ ಆಡ್ಬೋದಿತ್ತು. ನನಗದು ಬೇಕಾಗಿರಲಿಲ್ಲ. ಅಲ್ಲಿ ಎಲ್ಲೂ ನಾನು ಸೋತೇ ಇಲ್ಲ ಅಂತ ಅನಿಸ್ತೆ ಅನಿಸುತ್ತೆ. ಮುಳ್ಳಾಗಿದ್ದು ಅಥವಾ ಜನರಿಗೆ ಯಾಕಂಗೆ ಕಾಣಿಸ್ತಾ ಇದ್ದೀನಿ ಅಂತ ಅಂದರೆ ಮುಂದಿನ ದಿನಗಳಲ್ಲಿ ನಿಮಗೆ ಗೊತ್ತಾಗುತ್ತೆ. ಒಂದು ಅಶ್ವಿನಿ ಅವ್ರ ಜೊತೆ ಜಗಳ ಆಗಬೇಕಾಗಿತ್ತು, ಅದಾಗಲಿಲ್ಲ. ಯಾಕಂದರೆ ಅವ್ರು ನನ್ನ ಜೊತೆ ತುಂಬ ಚೆನ್ನಾಗಿದ್ದರು. ನಾನು ಆ ಥರ ವ್ಯಕ್ತಿ ಅಲ್ಲ, ನನ್ನ ಜೊತೆ ಚೆನ್ನಾಗಿರೋರ ಜೊತೆ ನಾನು ಕಾಲು ಕೆರ್ಕೊಂಡು ಹೋಗಲ್ಲ. ಇನ್ನೊಂದು, ಸ್ಟಾರ್ಟಿಂಗ್ ಫಸ್ಟ್ ವೀಕು ತುಂಬ ತಮಾಷೆ, ಜಾಲಿ, ಬಬ್ಲಿಯಾಗಿ ಇಷ್ಟಪಟ್ಬಿಟ್ರು. ಸಡನ್ನಾಗಿ ನನ್ನ ಅಗ್ರೆಷನ್ ನೋಡಿದಾಗ people could not take it. ಈ ಎರಡೇ ಬಿಗ್ ಮಿಸ್ಟೇಕ್ ಆಗಿದ್ದು ಮೇ ಬಿ ಹೊರಗಡೆ ಇಷ್ಟು ನೆಗೆಟಿವ್ ಆಗೋಕ್ಕೆ. ಬಟ್ ನಾನು ಎಲ್ಲೂ ಸೋತೆ ಅಂತ ಹೇಳಲ್ಲ, I am happy. ಈಗಲೂ ನೋಡಿ ಅಷ್ಟೇ ಧೈರ್ಯದಲ್ಲಿ ಮಾತಾಡ್ತಾ ಇದ್ದೀನಿ. ಅಷ್ಟು ಯಾವ ಆಚೆ ಬಂದಿರೋದು ಯಾವ ಫೀಲು ಇಲ್ಲ ನನಗೆ. ಪಾಪ ಬೇರೆ ಇಂಟರ್ವ್ಯೂ ಮಾಡೋರೆಲ್ಲ ಫೀಲ್ ಆಗಿ ಡಿಪ್ಲೊಮ್ಯಾಟಿಕ್ ಆಗಿ ಮಾತಾಡ್ಲೋ ಬೇಡವೋ ಅಂತ ಹಿಂಗಿರೋ ನೇಚರ್ನ ಚೇಂಜ್ ಮಾಡೋದು ತುಂಬ ಕಷ್ಟ. ತಿತ್ಕೊಂಡಂತೂ ಇದ್ದೀನಿ, ಮುಂದಿನ ದಿನಗಳು ನೋಡೋಣ.
ಓಕೆ, ಸೊ ನೀವು ಶುಗರ್ ಕೋಟಿಂಗ್ ಅಂತ ಹೇಳ್ತಾ ಇದ್ರಿ ಅವಾಗ, ಮನೇಲಿ ಯಾರು ತುಂಬಾ ಶುಗರ್ ಕೋಟಿಂಗ್ ಮಾಡ್ತಾ ಇದ್ದಾರೆ?
ಹ್ಞೂ ಎಲ್ಲರೂ ಶುಗರ್ ಕೋಟಿಂಗ್ ಮಾಡ್ತಾ ಇದ್ದಾರೆ, ಅಶ್ವಿನಿ ಒಬ್ರನ್ನ ಬಿಟ್ಟು.
ಹ್ಮ್
ಶೀಸ್ ರೈಟ್ ಅಂತ ನಾನೆಲ್ಲೂ ಹೇಳಲ್ಲ.
ಅಂಡ್ ಮೋಸ್ಟ್ಲಿ ನಿಮಗೆ ಹೊರಗಡೆ ನೋಡ್ ನೋಡಿದ್ದಕ್ಕಿಂತ ಮನೆಗೆ ಹೋದ್ಮೇಲೆ ಅಶ್ವಿನಿ ಅವ್ರ ಬಗ್ಗೆ ಪರ್ಸೆಪ್ಷನ್ ಚೇಂಜ್ ಆಯ್ತಾ ಅಂತ?
ಹ್ಞೂ ಎಸ್, ಅಂದರೆ ಅವು ಇದ್ದಿದ್ದು ಮೂರು ವಾರದಲ್ಲಿ, ಕಂಪ್ಲೀಟ್ ಅಲ್ಲ, ಇದ್ದಿದ್ದು ಮೂರು ವಾರದಲ್ಲಿ.
ಹ್ಮ್
ಲಾಸ್ಟ್ ರಘು ಜೊತೆ ಫೈಟಲ್ಲಿ ನನಗೆ ಪರ್ಸೆಪ್ಷನ್ ಫುಲ್ ಚೇಂಜ್ ಆಯಿತು. ಓ she is ತುಂಬ ಸೆಲ್ಫ್ ಥಿಂಕಿಂಗ್ ಇದೆ, ನಾನಂತೂ ಎಕ್ಸೆಪ್ಟ್ ಮಾಡಲ್ಲ, ನನ್ನ ಮುಂದೆ ಅಂತೂ ಎಕ್ಸೆಪ್ಟ್ ಮಾಡಲ್ಲ ನಾನು ಅದನ್ನು. ಅದಿತ್ತು. ಅದು ಇನ್ನೇನು ಬೌನ್ಸ್ ಬ್ಯಾಕ್ ಮಾಡಿ ಕೊಡೋ ಟೈಮಲ್ಲಿ ನಾನು ಆಚೆ ಬಂದಿದ್ದೆ. ಬಟ್ ಇನ್ನು ಮುಂದಿನ ದಿನಗಳಲ್ಲಿ ನಾನು ಎಕ್ಸೆಪ್ಟ್ ಸಿ ಎರಡೂ ಎಕ್ಸೆಪ್ಟ್ ಮಾಡಲ್ಲ ನಾನು. ಗಿಲ್ಲಿ ಹೇಳಿದ್ದು ತಪ್ಪು, ಗೆಸ್ಟ್ಗಳಿಗೆ ಹೇಳ್ತಾನ ಅದು ಹಾಗೆ, ಹಾಂ ಅದೂ ನಾನು ಎಕ್ಸೆಪ್ಟ್ ಮಾಡ್ತಾ ಇರಲಿಲ್ಲ.
ಒಂದು ಪ್ರೋಮೋ ಬರುತ್ತೆ ಅದು.
ರಜತ್ಗಿಂತ ಮುಂಚೆ ನಾನು ಹೋಗಿ ನಿಂತ್ಕೊಂಡು ಜಗಳ ಆಡ್ತಾ ಇದ್ದೆ. ಮಿಕ್ಕಿದ ಮನೆ ಜನ ಏನು ಮಾಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಹೇಳಿ ತಪ್ಪಲ್ವಾ?
ಹ್ಮ್ ಸೊ ನೀವು ಆ ಪ್ರೋಮೋ ನೋಡಿದ್ದೀರಿ, ಇವತ್ತು ಮೋಸ್ಟ್ಲಿ ಆಗತ್ತೆ ಅದು ಬರತ್ತೆ ಅಂದರೆ ವ್ಯಾಕ್ ಅಂತಂದಿರೋದು, because ನಿಮ್ಮದು ವ್ಯಾಕ್ ಅಂದಿದ್ದು ಸಿಕ್ಕಾಪಟ್ಟೆ ಸುದೀಪ್ ಸರ್ ಹತ್ರ ಬೈಸ್ಕೊಂಡಿದ್ದಿದ್ದು ನೀವು ಅದನ್ನ ಕೊನೆಗೆ ಅದರದ್ದು ಕ್ಲಾರಿಫಿಕೇಶನ್ ಕೊಡೋದಕ್ಕೂ ಆಗಲಿಲ್ಲ, ಅಷ್ಟರ ಮಟ್ಟಿಗೆ ಅವರು ಅಗ್ರೆಸ್ ಆಗಿದ್ರು.
ಆಬ್ವಿಯಸ್, Hundred percent.
So ಇವಾಗ ಇವರು ಕೂಡ ವ್ಯಾಕ್ ಅಂದಿದ್ದಾರೆ.
ಬಟ್ ಏನಾಗುತ್ತೆ ಗಿಲ್ಲಿ, ನಾನು ನಿಜ ಹೇಳ್ತೀನಿ, ಅವನು ಕಾಮಿಡಿ ಪರ್ಸನ್, ಅವನು ಕಾಮಿಡಿಲಿ ಸತ್ಯ ಹೇಳ್ತಾನೆ. ಅದು ಇವಾಗ ಇವಾಗ ಆಚೆ ಬರ್ತಾ ಇದೆ ಸತ್ಯ. ಬಟ್ ಅವ್ನು ಇರೋ ರೀತಿಲೇ ಹೇಳ್ಬಿಟ್ರೆ ಎಲ್ಲಿ ನೆಗೆಟಿವ್ ಹೋಗ್ಬಿಡುತ್ತೆ, ಜನರು ಇಷ್ಟಪಡಲ್ವೋ ಅನ್ನೋ ಭಯ ಅವನಿಗೆ ತುಂಬ ಇದೆ. ಈಗ ಅದನ್ನು ನಾರ್ಮಲಾಗಿ ಹೇಳಿದ್ರೆ ತೊಗೊಂಡ್ಬಿಡ್ತೀರಾ? ಈಗ ನಾನು ಹೇಳೋದಕ್ಕೂ <laughs> ಬಂದ್ಬಿಟ್ಟಿದ್ದೀರಾ, ಅಯ್ಯಯ್ಯೋ ಇಂಥವ್ರನ್ನ ಕಳಿಸ್ಬಿಟ್ಟಿದ್ದೀರಾ, ವಾವನ್ನ ಕಳ್ಸಿದ್ದೀರಾ, ವ್ಯಾನವ್ರು ಕಳ್ಸಿದ್ದೀರಾ ಅನ್ನೋ ಕಾಮಿಡಿ. ಏನು ಇಂಥವ್ರನ್ನ ಕಳ್ಸಿದ್ದೀರಾ, ವಾವ್ ಅಂತೀರಾ ಅಂದರೆ ವ್ಯಾ ಅಂತ ಇದ್ದೀರಾ ಅಂದಾಗ ಎಮೋಷನ್ಸ್ ನೋಡಿ.
ಫುಲ್ ಚೇಂಜ್ ಆಗುತ್ತೆ.
This is what people are going wrong. ಈ ಎರಡು ಎಮೋಷನ್ಸಲ್ಲೇ ಪೀಪಲ್ are going wrong. ನನ್ನ ತೂಕಾಡ್ಸಿದ್ದು ಎರಡು ಎಮೋಷನ್ಸಲ್ಲಿ.
ಸೊ ನಾನು ಎಲ್ಲೂ ರಾಂಗ್ ಇರಲಿಲ್ಲ, ನನ್ನ ಅರ್ಥ ಮಾಡ್ಕೊಳ್ಲಿಲ್ಲ. ಅರ್ಥ ಮಾಡ್ಕೊಂಡಿದ್ದ ಜನರು ಎಲ್ಲೋ ನನ್ನ ಬ್ಯಾಲೆನ್ಸ್ ಮಾಡೋದ್ರಲ್ಲಿ ಹೇಳ್ಬೋದ್ರು ಅನಿಸುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಗೊತ್ತಾಗ್ತಿತ್ತು, ಬಟ್ ಸ್ಟಿಲ್ ಇದು ಒಂದೇ ಅಲ್ಲ ಅಲ್ಲ ಮುಂದಿನ ದಿನಗಳಲ್ಲಿ ರಿಷಾ ಅಂತ ಗೊತ್ತಾದಾಗ ಸ್ವೀಕರಿಸ್ತಾರೆ. ತಪ್ಪಾಗಿದೆ ತಪ್ಪಾಗಿಲ್ಲ ಅಂತ ಹೇಳಲ್ಲ, ಯಾಕಂದರೆ ಏಕವಚನ ಬ ಬಳಸಬಾರ್ದು, ಅದು ಕಲ್ತಿದ್ದು. ಮತ್ತು ಎಷ್ಟೊಂದು ವಿಷಯಗಳಲ್ಲಾಗಲಿ ಗೌರವ ನಮಗೆ ಫಸ್ಟ್ ಕೊಡಬೇಕು, ತೊಗೋಬೇಕು. That is a problem even Ashwini have same, ಅವ್ರಿಗೂ ಅದೇ ಪ್ರಾಬ್ಲಮ್ ಇರೋದು. ಕೊಟ್ಟು ತೊಗೋಬೇಕು ಯಾವತ್ತು, ಕೊಡಿ ಕೊಡಿ ಅನ್ನೋದಲ್ಲ. This all lessons ನಾ ಕಲ್ತಿದ್ದೀನಿ, ಫ್ಯೂಚರಲ್ಲಿ ಅವರು ಕಲೀಲಿ ಅಂತ ಒಂದು ಹೇಳ್ತೀನಿ ಅಷ್ಟೆ.
ಎಸ್, ಇದಾಗಿತ್ತು ರಿಷಾ ಅವರ ಮಾತು. ಹೋಪ್ಫುಲಿ ಈ ವಿಡಿಯೋ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ, ಹಾಗೆ Prajavani ಸಬ್ಸ್ಕ್ರೈಬ್ ಮಾಡಿ.